ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಶಾವಿಗೆ ಉಪ್ಪಿಟ್ಟು ಉದುರು ಉದುರಾಗಿ ಶಾವಿಗೆ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಹೇಳಿದರೆ, ನಾನು ಎಣ್ಣೆ ತೊಗೊಂಡಿದ್ದೀನಿ. ಅದಾದಮೇಲೆ ನಾನು ಉದ್ದಿನಬೇಳೆ, ಅದಾದಮೇಲೆ ನಾನು ತೊಗೊಂಡಿರೋದು ಉಪ್ಪು ಮತ್ತು ಅರಿಶಿಣ, ಹಾಗೆ ಶಾವಿಗೆ. ಅದು ನಾನು ಶಾವಿಗೆ ಬಂದು ರೋಸ್ಟೆಡ್ ಶಾವಿಗೆ ಅಂತಲೇ ಸಿಗುತ್ತೆ, ಆ ಥರ ಶಾವಿಗೆನೇ ನಾನು ತೊಗೊಂಬಂದಿದ್ದೀನಿ. ಅಂದರೆ ಮನೇಲಿ ಮತ್ತೆ ಬಂದು ರೋಸ್ಟ್ ಮಾಡಬೇಕು ಅನ್ನೋದೇನಿರಲ್ಲ, ಅದು ಆಲ್ರೆಡಿ ರೋಸ್ಟ್ ಆಗಿರುತ್ತೆ. ಅದಾದಮೇಲೆ ನಾನು ಜೀರಿಗೆ ಮತ್ತು ಸಾಸಿವೆ ತೊಗೊಂಡಿದ್ದೀನಿ, ಕಡಲೆಬೇಳೆ. ಈಗ ಹೆಚ್ಕೊಂಡು ಏನೇನು ಹೆಚ್ಕೊಂಡಿದ್ದೀನಿ ಅಂದರೆ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಒಂದು ಮೂರರಿಂದ ನಾಲ್ಕು, ಒಂದು ಟೊಮೊಟೊ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಇದಿಷ್ಟು ನಾನು ಮಾಡ್ಕೊಂಡಿದ್ದೀನಿ. ಇವಾಗ ಶಾವಿಗೆ ಹೇಗೆ ನಿಮಗೆ ಉಡಿ ಉಡಿಯಾಗಿ ಬರಬೇಕು ಅಂತ ಅಂದರೆ, ಫಸ್ಟು ನೀವು ಈ ಥರ ಒಂದು ಪಾತ್ರೆಗೆ ಒಂದು ಎರಡು ಗ್ಲಾಸ್ ನೀರು ಹಾಕಿಬಿಟ್ಟು ಆ ನೀರು ಕಾಯೋಕ್ಕಿಡಬೇಕು. ಅದು ಚೆಂದ ಕುದಿಬೇಕು ನೀರು. ಅದು ಕುದಿಯೋ ಅಷ್ಟೊತ್ತಿಗೆ ನಾವಿಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಈಗ ನಾನು ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ನಾನು ಎಣ್ಣೆ ಹಾಕಿದ್ದೀನಿ. ಆ ಎಣ್ಣೆ ಕಾಯ್ದು ಕಾಯಬೇಕು. ಆ ಎಣ್ಣೆ ಕಾದ ಮೇಲೆ ನಾವು ಅದಕ್ಕೆ ನಾವು ಇನ್ನು ಇಟ್ಕೊಂಡಿದ್ದೀವಲ್ಲ ಒಗ್ಗರಣೆಗೆ ಅಂತ ಹೇಳಿ ಜೀರಿಗೆ ಮತ್ತು ಸಾಸಿವೆನ ಹಾಕ್ತಾಯಿದ್ದೀನಿ ನಾನು. ನೀವು ಬೇಕಾದರೆ ನೀವು ಇದು ಶೇಂಗಾ ಕೂಡ ಹಾಕ್ಕೋಬೋದು, ನಾನು ಹಾಕಿಲ್ಲ ಇಲ್ಲಿ. ಸೊ ನೀವು ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಇವಾಗ ನಾನು ಜೀರಿಗೆ ಮತ್ತು ಸಾಸಿವೆ ಹಾಕಿದ್ದೀನಿ. ಈಗ ನಾನು ನೆಕ್ಸ್ಟ್ ಬಂದುಬಿಟ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ನಾವು ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಒಟ್ಟಿಗೆಯೂ ಹಾಕ್ಕೋಬೋದು. ಅದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆದರೆ ನಿಮಗೆ ತಿನ್ಬೇಕಾದ್ರೆ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನೀಗ ನೆಕ್ಸ್ಟ್ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದೆರಡು ಅದಷ್ಟು ಸ್ವಲ್ಪ ಫ್ರೈ ಆಗಲಿ ಎಣ್ಣೆಯಲ್ಲಿ. ಸೊ ಅಷ್ಟೊತ್ತಿಗೆ ನೋಡೋಣ ಹೇಗೆ ಆಗುತ್ತೆ ಅಂತ ಹೇಳಿ. ಅಲ್ಲಿ ನೀವೇನು ಪಾತ್ರೆ ಇಟ್ಟಿದ್ದೀರಲ್ಲ ಶಾವಿಗೆನ ಬೇಯಿಸ್ಕೊಳ್ಳೋದಕ್ಕೆ ಅಂತ ಹೇಳಿ, ಸೊ ಆ ನೀರು ಚೆಂದ ಕುದಿಬೇಕು ಬಂದು. ಅಲ್ಲಿ ತನಕನೂ ನೀವು ಏನೂ ಇದು ಮಾಡೋಕ್ಕೆ ಹೋಗ್ಬೇಡಿ, ಅದನ್ನ ಹಾಗೆ ಇಟ್ಟು ಬಿಟ್ಬಿಡಿ ಅದನ್ನು. ಈಗ ಇದು ಆಗಿದೆ, ಅಂದರೆ ಕಡಲೆಬೇಳೆ ಉದ್ದಿನಬೇಳೆ ಎರಡು ರೋಸ್ಟ್ ಆಗಿದೆ. ಈಗ ನಾನು ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದು ಸ್ವಲ್ಪ ಸಿಡಿದ್ರೆ ಸಾಕು, ಅಂದರೆ ಬೇರೆಯವ್ರ ಮೇಲಲ್ಲ, ಚೆನ್ನಾಗಿ ಅದು ಫ್ರೈ ಆಗಬೇಕು. ಅದಾದಮೇಲೆ ನಾನು ಅಶ್ ಒಣ ಹಸಿರು ಮೆಣಸಿನ್ಕಾಯಿ ಕೂಡ ಆವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಏನಕ್ಕೆ ಆವಾಗಲೇ ಹಾಕ್ಕೊಳ್ತಿದ್ದೀನಿ ಅಂದರೆ ಅದು ಖಾರ ಬಿಟ್ಕೋಬೇಕು, ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ತೀನಿ ನಾನು ಎಣ್ಣೆಗೆ ಹಾಕಿಬಿಟ್ಟು. ಎಣ್ಣೆಗೆ ಹಾಕಿ ಫ್ರೈ ಮಾಡಿದಾಗ ಅದರಲ್ಲಿರೋ ಖಾರ ಎಲ್ಲ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ. ಸೊ ನೆಕ್ಸ್ಟು ನೀವು ಏನೇ ತರಕಾರಿ ಆಗಲಿ ಅಥವಾ ಏನೇ ಒಂದು ನೀವು ಏನೇ ತ ತಿಂಡಿ ಮಾಡಬೇಕಾದ್ರೂ ಹಸಿರು ಮೆಣಸಿನ್ಕಾಯಿ ಈ ಥರ ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ಮಾಡಿದ್ರೆ ಖಾರ ಬಿಟ್ಕೊಂಡಿರೋದ್ರಿಂದ ನಿಮಗೆಲ್ಲದಕ್ಕೂ ಅದು ಸಮಾನವಾಗಿ ಖಾರ ಹೋಗುತ್ತೆ ಅಂತ ಹೇಳಿ. ಸೊ ಈಗ ನಾನು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ಚಾಪ್ ಮಾಡೆಲ್ಲ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಹಾಕ್ಕೊಳ್ತಿದ್ದೀನಿ ಈಗ. ಅದು ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿನೂ ಕೂಡ. ಇವಾಗ ಈರುಳ್ಳಿ ನಿಮಗೆ ನಾನು ಯಾವಾಗಲೂ ಕೂಡ ನೀವು ನೋಡಿದ್ದೀರ ಅನಿಸುತ್ತೆ ತುಂಬ ವೀಡಿಯೋಗಳಲ್ಲೂ, ನಾನು ಫ್ರೈ ಮಾಡಬೇಕಾದ್ರೆ ಯಾವಾಗಲೂ ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ ಬಂದುಬಿಟ್ಟು. ಏಕೆಂದರೆ ಚ ಬೇಗ ಫ್ರೈ ಆಗುತ್ತೆ ಆ್ಯಂಡ್ then ತಿನ್ನಬೇಕಾದ್ರೆ ಈರುಳ್ಳಿಗೆ ಉಪ್ಪಿನಂಶ ಇದ್ದಾಗ ಟೇಸ್ಟ್ ಕೂಡ ಚೆನ್ನಾಗಿ ಸಿಗತ್ತೆ ಅಂತ ಹೇಳಿ ನಾನು ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ತೀನಿ. ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತೀನಿ. ಆವಾಗ ಬೇಗನೂ ಕೂಡ ಫ್ರೈ ಆಗುತ್ತೆ ಈರುಳ್ಳಿ. ಸೊ ಹಾಗಾಗಿ ಈಗ ನಾನು ಈರುಳ್ಳಿ ಫ್ರೈ ಆಗಲಿ, ಈರುಳ್ಳಿ ಫ್ರೈ ಆಗಿ ಆಗಾದಮೇಲೆ ಏನು ಮಾಡ್ಕೋಬೇಕು ಅಂತ ಹೇಳ್ತೀನಿ ನಾನು. ಈಗ ಚೆಂದ ಈರುಳ್ಳಿ ಫ್ರೈ ಆಗಬೇಕು, ಆಗಲಿ. ತುಂಬ ಈಸಿ ಆ್ಯಕ್ಚುಲಿ ಇದು ಮಾಡ್ಕೊಳ್ಳೋದು, ಎಷ್ಟು ತುಂಬ ಈಸಿ ನೋಡಿ. ಈಗ ನೋಡಿ ಈರುಳ್ಳಿ ಫ್ರೈ ಆಗಿದೆ ಆಲ್ರೆಡಿ. ಸೊ ಈಗ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಟೊಮೊಟೊ ಹಾಕ್ಬಿಟ್ಟು ಅದನ್ನು ಫ್ರೈ ಆಗೋಕ್ಕೆ ಅಂತ ಬಿಡ್ತಾಯಿದ್ದೀನಿ ನಾನು. ಟೊಮೊಟೊನೂ ಕೂಡ ಅಷ್ಟೇ, ನೀವು ಹಾಫ್ ಬಾಯ್ಲ್ ಥರ ಎಲ್ಲ ಮಾಡಿಬಿಡಿ, ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ, ಯಾಕೆಂದರೆ ತಿನ್ಬೇಕಾದ್ರೆ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ಈಗ ಇದು ಫ್ರೈ ಆಗಲಿ ಸ್ವಲ್ಪ ಟೊಮೊಟೊ ಎಲ್ಲ. ಅಷ್ಟೊತ್ತಿಗೆ ಇಲ್ಲಿ ನೋಡಿ ನೀರು ಫುಲ್ಲು ಕುದ್ದಿದೆ ಬಂದುಬಿಟ್ಟು, ಅದು ಬಾಯ್ಲ್ ಆಗ್ತಾಯಿದೆ. ಈಗ ಈ ಥರ ಬಾಯ್ಲ್ ಇದ್ದಂಗೆ ನೀವು ಶಾವಿಗೆನ ಹಾಕ್ಕೋಬೇಕು. ಅದಕ್ಕೆ ನೀವು ಎಷ್ಟು ತೊಗೊಂಡಿರ್ತೀರಲ್ಲ ಆ ಶಾವಿಗೆನ ನೋಡ್ಕೊಂಡು ಅದಕ್ಕೆ ಹಾಕ್ಕೊಳ್ಳಿ. ಆಮೇಲೆ ಶಾವಿಗೆ ಹಾಕ್ಬಿಟ್ಟು ಹಾಗೆ ಬಿಡಬಾರ್ದು, ಸ್ಪೂನಲ್ಲಿ ಸ್ವಲ್ಪ ಇದು ಮಾಡಬೇಕು, ಅಂದರೆ ತಳ ಹಿಡ್ಕೊಂಬಿಡುತ್ತೆ, ಏಕೆಂದರೆ ಮೊದಲೇ ಬಿಸಿ ಇರೋದ್ರಿಂದ. ಹಾಗಾಗಿ ಸ್ಪೂನಲ್ಲಿ ಒಂದು ಸತಿ ತಿರುಗಿಸ್ಬೇಕು. ನಾನು ಹಂಗಾಗಿ ಮತ್ತು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ಅದಕ್ಕೆ. ಯಾವುದಾದ್ರೂ ನೀವು ಎಣ್ಣೆ ಹಾಕ್ಕೋಬೋದು. ಎರಡು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಈ ಥರ ಮಾಡೋದ್ರಿಂದ ಎಣ್ಣೆ ಏನಕ್ಕೆ ಹಾಕ್ತಿದ್ದೀನಿ ಅಂದರೆ ಒಂದು ಒಂದು ಶಾವಿಗೆ ಕೂಡ ಅಂಟ್ಕೋಬಾರ್ದು, ಮತ್ತು ಕೈಯಿಗೂ ಕೂಡ ಸ್ಟಿಕ್ ಆಗಬಾರ್ದು, ಅಂಟಬಾರ್ದು ಅನ್ನೋ ಕಾರಣಕ್ಕೆ ನಾನು ಆಯಿಲ್ ಹಾಕ್ತಾ ಇರೋದು. ಸೊ ಈಗ ಅದು ಚೆನ್ನಾಗೇ ಬೇಯಲಿ. ಅಷ್ಟೊತ್ತಿಗೆ ನಾನಿಲ್ಲಿ ಒಗ್ಗರಣೆಗೆಲ್ಲ ರೆಡಿಯಾಗಿದೆಯಾ, ಹೆಂಗಾಗಿದೆ, ಟೊಮೊಟೊ ಎಲ್ಲ ಬೆಂದಿದೆಯಾ ಅಂತ ನೋಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಬೆಂದಿದೆ ಟೊಮೊಟೊ ಎಲ್ಲ. ಈಗ ಇದು ತುಂಬ ಈಸಿ ನಿಮಗೆ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದಕ್ಕೆ ಆಗಲಿ. ಈಗ ಚಳಿ ಸ್ಟಾರ್ಟ್ ಆಗುತ್ತೆ, ಇನ್ನು ಮಳೆ ಎಲ್ಲ ಸ್ಟಾರ್ಟ್ ಆಗ್ತಾ ಇರುತ್ತಲ್ಲ, ಸೊ ಈ ಟೈಮಲ್ಲಿ ಎಲ್ಲ ಮಾಡಿಕೊಂಡು ತಿನ್ನೋದಕ್ಕೆಲ್ಲ ಚೆನ್ನಾಗಿ. ಸೊ ಈಗ ನೋಡಿ ಆಲ್ರೆಡಿ ಒಗ್ಗರಣೆ ಎಲ್ಲ ಆಗಿದೆ, ಟೊಮೊಟೊ ಎಲ್ಲ ಬಾಯ್ಲ್ ಆಗಿದೆ. ಇವಾಗ ನಾನು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಅರಿಶಿನ ಎಲ್ಲ ಅದಕ್ಕೆ ಹೊಂದ್ಕೋಬೇಕು. ಹೊಂದ್ಕೊಳ್ಳೋ ತನಕ ಒಂದು ಸ್ವಲ್ಪ ಒಂದು ಟೂ ಟು ತ್ರೀ ಸೆಕೆಂಡ್ಸ್ ಅಥವಾ ಫೈವ್ ಸೆಕೆಂಡ್ಸ್ ಹತ್ತತ್ರ ನೀವು ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಸ್ಟವ್ ಆಫ್ ಮಾಡಿದ್ರೆ ಮುಗೀತು. ಅದನ್ನೇ ಒಗ್ಗರಣೆದು ಇನ್ನೇನೂ ಇರಲ್ಲ. ತುಂಬ ಈಸಿ ನೋಡಿ. ನಾರ್ಮಲ್ ನೀವು ಹೇಗೆ ಚಿತ್ರಾನ್ನದ್ದು ಗೊಜ್ಜೆಲ್ಲ ಮಾಡ್ಕೊಳ್ತೀರ ಸೇಮ್ ಅದೇ ಥರ ಮಾಡ್ಕೊಳ್ಳೋದು, ತುಂಬ ಏನು ಕಷ್ಟ ಅಲ್ಲ ಬಂದುಬಿಟ್ಟು. ಏನಂದರೆ ಇದು ಸ್ವಲ್ಪ ಎಕ್ಸ್ಟ್ರಾ, ಇದು ಒಂದು ಸ್ವಲ್ಪ ಆ ಕಡೆ ಬಿಸಿ ಮಾಡಿಕೊಂಡು ಅದು ಬೇಯೋ ತನಕ ನೋಡ್ಕೋಬೇಕಾಗತ್ತೆ ಶಾವಿಗೆನ. ಶಾವಿಗೆ ಕೂಡ ಬೇಯ್ತಾ ಇದೆ ಆ ಕಡೆ. ಈಗ ಆಲ್ಮೋಸ್ಟ್ ಆಲ್ ಬೆಂದಿದೆ ಶಾವಿಗೆ ನೋಡಿ, ಈ ಥರ ಆಗಿದೆ ಶಾವಿಗೆ. ಅದು ನೋಡಿ ಸ್ಪೂನ್ಗೂ ಕೂಡ ಅಂಟ್ಕೊಳ್ಳಲ್ಲ ಶಾವಿಗೆ, ನಾವು ಆಯಿಲ್ ಹಾಕಿರೋದ್ರಿಂದ ಸ್ಪೂನಿಗೆ ಕೂಡ ಅಂಟ್ಕೊಳ್ಳಲ್ಲ ಬಂದುಬಿಟ್ಟು. ಸೊ ಈಗ ನಾನು ಈ ಥರ ಒಂದು ಜಾರಡಿ ಬರುತ್ತೆ ಅಲ್ಲ, ಅದನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಸೋಸ್ಕೊತಾ ಇದ್ದೀನಿ ಬಂದ್ಬಿಟ್ಟು ಶಾವಿಗೆ ಪೂರ.
ಅದನ್ನು ಬಸಿದ್ರೆ ನಿಮಗೆ ಫುಲ್ ಅದರಲ್ಲಿ ಇದ್ದಿದ್ದು ಏನು ನೀರು ಹಾಕಿ ಬೇಯಿಸಿರ್ತೀವಲ್ಲ ಆ ನೀರೆಲ್ಲ ಹೋಗುತ್ತೆ, ಜಸ್ಟ್ ಶಾವಿಗೆ ಮಾತ್ರ ಉಳ್ ಉಳ್ಕೊಳ್ಳುತ್ತೆ. ನೋಡಿ ಶಾವಿಗೆ ಎಷ್ಟು ಚೆನ್ನಾಗಾಗಿದೆ. ಅದು ಸ್ವಲ್ಪ ತಣ್ಣಗಾದಮೇಲೆ ಈ ಥರ ಬರುತ್ತೆ ಅದು. ಈಗ ಇದನ್ನು ಅದಕ್ಕೆ ಮಿಕ್ಸ್ ಮಾಡೋದು. ಈಗ ನೀವೆಲ್ಲ ಅನ್ನ ಹೇಗೆ ಮಿಕ್ಸ್ ಮಾಡ್ತೀರಾ ಅಥವಾ ಅವಲಕ್ಕಿ ಹೇಗೆ ಮಿಕ್ಸ್ ಮಾಡ್ತೀರಾ ಗೊಜ್ಜಿಗೆ, ಸೇಮ್ ಅದೇ ಥರ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಯಾವುದೇ ರೀತಿ ಬೇರೆ ಥರ ಕಷ್ಟ ಅಂತ ಅನಿಸಲ್ಲ. ಸೊ ನೋಡಿ ಆಲ್ರೆಡಿ ಆಗಿದೆ ಶಾವಿಗೆ. ತುಂಬ ಜನ ಮದುವೆ ಮನೆಗೆಲ್ಲ ಹೋದಾಗ, ಅಲ್ಲೆಲ್ಲ ಮಾಡಿದಾಗ ಅಥವಾ ಹೋಟೆಲಲ್ಲೆಲ್ಲ ಹೋದಾಗ ನೋಡ್ತೀರಾ, ಅಂದ್ಕೊತೀರ, ಓ ಇಷ್ಟೊಂದು ಉಡಿ ಉಡಿ ಆಗಿದೆ ಶಾವಿಗೆ, ಬಟ್ ನಮ್ಮನೇಲಿ ಮಾಡಿದ್ರೆ ಯಾಕೆ ಬರೋದಿಲ್ಲ ಅಂತ. ಸೊ ಇಷ್ಟೇ ಟ್ರಿಕ್. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಒಂದು ಬೇರೆ ಪಾತ್ರೆಯಲ್ಲೇ ಬೇಯಿಸ್ಕೊಂಡ್ರೆ ಮುಗೀತು. ನೋಡಿ ಆರಾಮಾಗಿ ತಿನ್ನೋಕ್ಕೂ ರೆಡಿಯಾಗಿದೆ. ಇದೇ ಥರ ನೀವು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತೀನಿ ನಾನು.